ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಏನಪ್ಪಾ ಅಂದರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಡೊನೇಷನ್ ಹೆಸರಿನ ಮೇಲೆ ಪೋಷಕರಿಂದ ಹಣ ವಸೂಲಿ ಮಾಡ್ತಕ್ಕಂಥ ಕೆಲಸ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಮಾಡ್ತಾ ಇದ್ದಾವೆ ಅದನ್ನ ನಿಲ್ಬೇಕು ಬಡವರ ಮಕ್ಕಳಿಗೆ ಕೂಲಿ ಕಾರ್ಮಿಕರ ಮಕ್ಕಳಿಗೆ ದೀನ ದಲಿತರ ಮಕ್ಕಳಿಗೆ ಅಲ್ಪಸಂಖ್ಯಾತರ ಮಕ್ಕಳಿಗೆ ಎಲ್ಲರಿಗೂ ಒಂದು ಉನ್ನತ ಮಟ್ಟದ ಶಿಕ್ಷಣ ಸಿಗಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಒತ್ತೊಂದು ಹೋರಾಟವನ್ನ ಸಂಘಟನೆ ಮಾಡ್ತಾ ಇದೆ ಯಾಕಂದ್ರೆ ಎಲ್ಲಾ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು ನಡೆಸ್ತಕ್ಕಂಥವ್ರು ಎಲ್ಲಾ ರಾಜಕೀಯ ವ್ಯಕ್ತಿಗಳೇ ಅವ್ರು ಎಲೆಕ್ಷನ್ ನಿಂತಾಗ ಏನ್ ಘೋಷಣೆ ಮಾಡ್ತಾರೆ ಗೊತ್ತಾ ಅಂದ್ರೆ ಶಿಕ್ಷಣ ಪ್ರೇಮಿಗಳು ಬಡವರ ಬಂದು ದೀನ ದಲಿತರ ನಾಯಕ ಅಂತೇಳಿ ಇವತ್ತು ಎಲೆಕ್ಷನ್ ಸಂದರ್ಭದ ಚುನಾವಣೆ ಸಂದರ್ಭದಲ್ಲಿ ಘೋಷಣೆ ಆಗ್ತಕ್ಕಂಥ ನಾಯಕರು ಇವತ್ತು ಅದೇ ಇವತ್ತು ಬಡವರ ಮಕ್ಕಳ ಬಡವರ ಪೋಷಕರ ವಿದ್ಯಾರ್ಥಿಗಳ ಪೋಷಕರ ಹಣ ವಸೂಲಿಯನ್ನು ಮಾಡ್ತಕ್ಕಂಥ ಕೆಲಸ ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇದೆ ಯಾಕಂದರೆ ಇವತ್ತು ನೋಡ್ಬೋದು ಸರ್ಕಾರ ಎಷ್ಟೋ ನಿಯಮಗಳನ್ನಾಗಿದೆ ಏನಪ್ಪ ಅಂದರೆ ಹತ್ತೊಂಬತ್ತು ನೂರ ಎಂಬತ್ತ್ಮೂರು ನೂರ ಮೂವತ್ತೈದರ ಕಲಂ ಪ್ರಕಾರ ಶಿಕ್ಷಣ ಸಂಸ್ಥೆ ಎಲ್ಲರಿಗೂ ಡೊನೇಷನ್ ತಗೋಬಾರ್ದು ಹೇಳಿ ಸರ್ಕಾರದ ನಿಯಮ ಇದೆ ಆದರೂ ಸಹ ಇವತ್ತು ಒಂದು ಹಣ ವಸೂಲಿ ಡೊನೇಷನ್ ಮೇಲೆ ಹಣ ವಸೂಲಿ ಮಾಡ್ತಾ ಇದೆ ಅದಲ್ಲದೆ ಅವರು ಏನಂತಾರೆ ಅವ್ರದ್ದು ಸೂಚಕ ಫಲಕದಲ್ಲಿ ನಾವು ಯಾವುದೇ ಅದಕ್ಕೆ ಇಷ್ಟು ದುಡ್ಡು ತೊಗೊತ್ತಂಥದ್ದನ್ನು ಬೋರ್ಡ್ ಅವರು ಶಾಲೆಗಳಲ್ಲಿ ಹಾಕಬೇಕು ಆದರೆ ಇವತ್ತಿನವರೆಗೂ ಯಾವುದೇ ಒಂದು ಶಾಲೆಗಳು ಶಿಕ್ಷಣ ಸಂಸ್ಥೆ ಹಾಕಿಲ್ಲ ಅದನ್ನು ಹಾಕಬೇಕು ಅಂತೇಳಿ ಒಂದು ಒತ್ತಾಯನ ಮಾಡ್ತೇವೆ ಯಾಕಂದರೆ ಅದರಂತೆ ಇವತ್ತು ನಾವು ಅವರ ಏನಂತಾರೆ ಒಂದು ಇಂಟರ್ನೆಟ್ ಮುಖಾಂತರ ಶಿಕ್ಷಣ ಅವ್ರದ್ದು ಸಂಸ್ಥೆಯ ಇಂಟರ್ನೆಟ್ ಮುಖಾಂತರ ಪೋಷಕರಿಗೆ ಮತ್ತು ಸಾರ್ವಜನಿಕರಿಗೆ ಸು ಸುಲಭವಾಗಿ ಸಿಗುವಂತೆ ಒಂದು ಅದರಲ್ಲಿ ಅಪ್ಲೋಡ್ ಮಾಡಬೇಕು ಅದು ಸಹ ಕೆಲವಷ್ಟು ಶಿಕ್ಷಣ ಸಂಸ್ಥೆಗಳನ್ನು ಮಾಡ್ತಾಯಿಲ್ಲ ಕೇವಲ ದುಡ್ಡು ಮಾಡೋಕ್ಕೆ ಇವತ್ತು ಶಿಕ್ಷಣ ಸಂಸ್ಥೆಗಳು ಮಾಡ್ತಾ ಇದೆ ಒಂದು ಕಡೆ ಶಿಕ್ಷಣವೂ ಸಹ ಸರಿ ಕೊಡಲ್ಲ ಈ ಕಡೆ ಡೊನೇಷನ್ ಸಮಯ ದುಡ್ಡು ಸಹ ಉಸೂಲಿ ಮಾಡ್ತಕ್ಕಂಥದ್ದು ನಡೀತಾ ಇದೆ ಹಾಗಾಗಿ ಇದನ್ನೆಲ್ಲ ನಿಲ್ಲಬೇಕು ಅಂತೇಳಿ ನಾನು ಮೊನ್ನೆ ಒಂದು ಪ ಮಾಧ್ಯಮದಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಒಂದು ಮಾನ್ಯ ಜಿಲ್ಲಾಧಿಕಾರಿ ಒಂದು ಸ್ಟೇಟ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು ಏನಪ್ಪ ಅಂದರೆ ಯಾವ ಶಿಕ್ಷಣ ಸಂಸ್ಥೆಗಳು ಡೊನೇಷನ್ ತೋತ ಅವರು ಮಾನ್ಯತೆ ರದ್ದು ಮಾಡ್ತೀವಿ ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ ಅಂತೇಳಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಮಾಡ್ತೀನಿ ನೀವು ಕೇವಲ ಹೇಳ್ಕೂತ್ರ ಆಗೋಲ್ಲ ಒಂದು ತಂಡವನ್ನ ರಚನೆ ಮಾಡ್ರಿ ಆಯಾ ಶಾಲೆಗಳಿಗೆ ಕಳಿಸಿ ಒಂದು ತನಿಖೆ ಮಾಡಿ ಅಂತ ತಪ್ಪಿಸ್ತ ಶಿಕ್ಷಣ ಸಂಸ್ಥೆಯ ವಿರುದ್ಧ ಒಂದು ಏನಂತ ಲೈಸೆನ್ಸನ್ನು ರದ್ದು ಮಾಡಿರಿ ಅವ್ರ ಮೇಲೆ ಕ್ರಿಮಿನಲ್ ಹಾಕ್ರಿ ಬಡ ಮಕ್ಕಳಿಗೆ ಶಿಕ್ಷಣ ಸಿಗಲಿ ಒಂದು ಆಶಯಿಂದ ಇವತ್ತು ಜಯ ಕನ್ನಡ ಸಂಘಟನೆ ಒಂದು ಹೋರಾಟ ಮಾಡ್ತಾ ಇದೆ ಸರ್ ಮಲ್ಲಿಕಾರ್ಜುನ ಸಾರವಾಡ್ ಜಿಲ್ಲಾಧ್ಯಕ್ಷರು ಜಯ ಕನ್ನಡ ಸಂಘಟನೆ ಕಲಬುರಗಿ